ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು Muthathi temple full log ಹಾಕಿದ್ದೀನಿ, ಮಾಡಿ ನೋಡ್ಕೊಬರ್ದ ಬನ್ನಿ ದೇವಸ್ಥಾನ ಎಲ್ಲ ಹೇಗಿದೆ ಅಂತ ಹೇಳಿ. ಮೊದಲು ಸ್ಟಾರ್ಟಿಂಗ್ ನಾವು ಮನೆಯಿಂದ ಹೊರಟ್ವಿ ಮುತ್ತತ್ತಿ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿ, ಆಂಜನೇಯ ಸ್ವಾಮಿ ಟೆಂಪಲ್ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಫುಲ್ಲು ಕ್ಯೂರಿಯಾಸಿಟಿಯಿಂದ ಹೊರಟ್ವಿ.
Where the shadows play, the wind hums songs at the break of day.
ಹೇಗಿರುತ್ತೆ ಎಕ್ಸ್ಪೀರಿಯನ್ಸು ಅಂತ ನೋಡ್ಕೊಬರೋದ ಬನ್ನಿ. ಸ್ಟಾರ್ಟಿಂಗ್ ಇದು ಫಾರೆಸ್ಟ್ ಗೇಟು, ಅಲ್ಲೇ ನಿಲ್ಲಿಸಿದ್ರು ನಮ್ಮನ್ನು. ನಿಲ್ಲಿಸ್ಬಿಟ್ಟು ಗಾಡಿ ಚೆಕಿಂಗ್ ಮಾಡಬೇಕಾಗುತ್ತೆ ಅಂತ ಹೇಳಿ ನೇಮ್ ಎಲ್ಲ ತೊಗೊಂಡ್ರು. ಎಷ್ಟು ಜನ ಹೋಗ್ತಿದ್ದೀವಿ ಅಂತ ಎಲ್ಲ ಬರ್ಸ್ಕೊತಾರೆ ಇಲ್ಲಿ ಸ್ಟಾರ್ಟಿಂಗು, ಯಾಕಂದರೆ ಇದು ಫಾರೆಸ್ಟ್ ಅಲ್ವಾ, ಅದಕ್ಕೋಸ್ಕರ ಎಂಟ್ರಿನಲ್ಲಿ ಎಲ್ಲ ಫುಲ್ಲು ಎಂಟರ್ ಮಾಡ್ಕೊತಾರೆ ನೇಮ್ಸ್ ಎಲ್ಲ. ಹೊರಟ್ವಿ. ಫುಲ್ಲು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಫುಲ್ಲು ಚೆನ್ನಾಗಿತ್ತು ವೆದರ್ ಕೂಡ. ಫಾರೆಸ್ಟ್ ಇದೆಲ್ಲ ಕಾಣಿಸ್ತಾ ಇರ್ಬೋದು. ಯಾವ್ದಾದ್ರು ಪ್ರಾಣಿ ಸಿಗುತ್ತಾ ಸಿಗುತ್ತಾ ಅಂದ್ಕೊಂಡೆ ನೋಡ್ಕೊಂಡು ಹೋಗ್ತಾ ಇದ್ವಿ, ಬಟ್ ಯಾವುದು ಕಾಣಲಿಲ್ಲ ನಮಗೆ ಪ್ರಾಣಿಗಳು.
The earth's
but ಆನೆ ಓಡಾಡಿರೋದು ಮಾತ್ರ ಗೊತ್ತಾಗ್ತಾ ಇತ್ತು, ಆನೆ ಓಡಾಡಿದೆ ಇಲ್ಲಿ ಅಂತ ಹೇಳಿ.
sung to the open sky. Oh, whispering pines,
ಇಲ್ಲಿ ಹೋಗೋದೇ ಒಂಥರ ಮಜಾ ಇತ್ತು, ಈ ಫಾರೆಸ್ಟ್ ಒಳಗಡೆ ಹೋಗೋದೇ ಒಂಥರ ಫುಲ್ಲು ಚೆನ್ನಾಗಿತ್ತು. ನಮಗೆ ಕಾರಲ್ಲಿ ಹೋಗ್ಬೇಕಾದ್ರೇ ಭಯ ಆಗ್ತಿತ್ತು, ಬಟ್ ಬೈಕಲ್ಲಿ ಓಡಾಡ್ತಿದ್ರು, ಯಾಕಂದರೆ ಅವ್ರು ನಿಯರ್ ಅಲ್ಲೇ ಅಂತ ಇರೋದು ವಿಲೇಜಲ್ಲಿ. ಸೊ ಅದಕ್ಕೋಸ್ಕರ ಅವ್ರು ಬೈಕಲ್ಲೇ ಓಡಾಡ್ತಿದ್ರು. ಅಪ್ ಆ್ಯಂಡ್ ಡೌನ್ ಮಾಡೋರೆಲ್ಲ ಅಲ್ಲಿಂದನೇ ಓಡಾಡಬೇಕಲ್ವ, ಸೊ ಅದಕ್ಕೋಸ್ಕರ ಓಡಾಡ್ತಾಯಿದ್ರು. ನಮಗೆ ಭಯ ಆಗ್ತಾಯಿತ್ತು ಅವ್ರನ್ನ ನೋಡ್ತಾಯಿದ್ರೆ, ಬೈಕಲ್ಲಿ ಹೆಂಗಪ್ಪ ಓಡಾಡ್ತಾರೆ, ಯಾವ್ದಾದ್ರು ಪ್ರಾಣಿ ಬಂದುಬಿಟ್ರೆ ಹೆಂಗೆ ಕತೆ ಇವ್ರದ್ದು ಅಂತ ಹೇಳಿ.
breath of the breeze. The dawn paints gold
ಇನ್ನು ಟೆಂಪಲ್ ತಲುಪಿರಲಿಲ್ಲ, ಬಟ್ ಅದ್ರ ಹಿಂದೆನೇ ಕೋತಿಗಳು ಕಾಣಿಸ್ತಾ ಇತ್ತು ನಮಗೆ ಅಲ್ಲೇ ರೋಡಲ್ಲಿ ಹೋಗ್ಬೇಕಾದ್ರೆ. ನಾವು ಆ ಬಾಳೆಹಣ್ಣು ತಂದಿದ್ವಿ ಮನೇಲಿ ಇದ್ದಿದ್ದು, ಅಲ್ಲೇ ಕೋತಿಗಳಿಗೆಲ್ಲ ಹಾಕಿದ್ವಿ, ತಿಂದ್ವು ಅವು ಕೂಡ.
with the trees that
ಅಲ್ಲಿ ಪ್ಲಾಸ್ಟಿಕ್ ಕವರ್ ಮತ್ತೆ ಅಲ್ಲಿ ನಾವು ಬಿಟ್ಟೋಗ್ಲಿಲ್ಲ, ಎತ್ಕೊಂಡು ಹೋದ್ವಿ. ಅದು ಎಲ್ಲ ಮಂಕಿಗಳೆಲ್ಲ ತಿನ್ಕೊಂಡ್ಮೇಲೆ, ಫ್ರೂಟ್ಗಳನ್ನ ತೊಗೊಂಡ್ಮೇಲೆ ನಾವು ಕವರ್ ಎತ್ಕೊಂಡು ಹೋದ್ವಿ ಮತ್ತೆ ರಿಟರ್ನ್, ಅಲ್ಲಿ ಬಿಡಲಿಲ್ಲ.
Echoing step on
ಅಲ್ಲಿಂದ ಮುಂದೆ ಹೊರಟ್ವಿ. ಅಲ್ಲಿಂದ ನೋಡಬೇಕಾದ್ರೆ ಕೆರೆ ಕಾಣಿಸ್ತಾ ಇತ್ತು. ವಾವ್, ಏನು ಸೂಪರಾಗಿದೆ ಕೆರೆ, ಹೋಗ್ಬೇಕಲ್ಲ ನೆಕ್ಸ್ಟು ದೇವಸ್ಥಾನದಿಂದ ಬರ್ಬೇಕಾರೆ ಅಂತ ಅಂದ್ಕೊಂಡೇ ಹೋದ್ವಿ. ಅದು ಮುಂದೆ ಇದೆ ನೋಡಿ ವಿಡಿಯೋದಲ್ಲಿ.
Silence alive,
next temple ಹತ್ತತ್ರ ರೀಚ್ ಆದ್ವಿ. ಇದು ಎಂಟ್ರೆನ್ಸ್ ಗೇಟ್, ಇದು ಮುತ್ತತ್ತಿ ಆಂಜನೇಯ ಟೆಂಪಲ್ದು.
solitude.
ನೋಡಿ ಫುಲ್ಲು ಗರ್ಭಗುಡಿದು ವಿಡಿಯೋ ಮಾಡಿ ಹಾಕಿದ್ದೀನಿ, ಬಟ್ ಅಲ್ಲಿ ಹತ್ರದಿಂದ ತೆಗಿಯಂಗಿಲ್ಲ, ನಾನು ಝೂಮ್ ಹಾಕ್ಬಿಟ್ಟೆ ತೆಗ್ದಿದ್ದೀನಿ ದೇವ್ರನ್ನ.
Sing me your
ಇದೇ ಶ್ರೀ ಕ್ಷೇತ್ರ ಮುತ್ತತ್ತಿ, ಮುತ್ತತ್ತೇಶ್ವರ ಸ್ವಾಮಿ ಟೆಂಪಲ್ ಇದು. ಇದೆಲ್ಲ ನೋಡ್ಬೋದು, ಇದೆಲ್ಲ ದೇವ್ರುಗಳು, ವಿಗ್ರಹಗಳು.
Teach me the language of Rustling leaves, stories that linger.
ಇಲ್ಲಿ ಇನ್ನೊಂದು ಏನಂತಂದರೆ, ಯಾರು ಬೇಕಾದ್ರೂ ಕೂಡ ಹರಕೆ ಮಾಡ್ಕೋಬೋದು. ದೇವ್ರಿಗೆ ಹರಕೆ ಮಾಡಿಕೊಂಡು ಹುಲಿ ವಾಹನ ಎತ್ತಿಸ್ತೀವಿ ಅಂತ ಹೇಳಿ ಹರಕೆ ಮಾಡಿಕೊಂಡು ದೇವ್ರನ್ನ ಕೂಡ ಎತ್ತಿಸ್ಬೋದು. ಅದಕ್ಕೆ ಕೂಡ ಪರ್ಮಿಷನ್ ಇದೆ. ಬಟ್ ಅದಕ್ಕೆ ಮುಂಚೆನೇ ನಾವು ಟಿಕೆಟ್ ತೊಗೊಬೇಕಾಗುತ್ತೆ. ಐನೂರ ಒಂದು ರೂಪಾಯಿ ಇಸ್ಕೊತಾರೆ ನೋಡಿ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ಹರಗೆ ಆಡ್ತಾ ಇರೋದು. ದೇವರಿಗೆ ಮುಂಚೆನೇ ಹಿಂಗೆ ರಶೀತಿ ತೊಗೊಂಡು ಇಂಥ ಡೇಟಲ್ಲಿ ನಾವು ಹರಗೆ ಆಡಿಸ್ತೀವಿ, ಹಿಂಗೆ ದೇವ್ರದ್ದು ಹುಲಿ ವಾಹನ ಎತ್ತಿಸ್ತೀವಿ ಅಂತ ಹೇಳಿ ಟಿಕೆಟ್ ತೊಗೊಂಡ್ರೆ ಅವರು ಕೊಡ್ತಾರೆ ದೇವ್ರನ್ನ. ಈ ಥರ ನಾವೇನೇ ಹೋಗಿ ಎತ್ತಬೇಕಾಗುತ್ತೆ, ನಮ್ಮ ಕಡೆಯವ್ರನ್ನೇ ಕರ್ಕೊಂಡೋಗಿ ಪ್ರಸಾದ ಮಾಡ್ಕೊಂಡು ಇರಬೇಕಾಗುತ್ತೆ. ತುಂಬ ಜನ ಇಲ್ಲಿ ಹರಕೆ ಮಾಡ್ಕೊತಾರೆ. ಈ ಥರ ದೇವ್ರನ್ನ ಕೂಡ ಆಟ ಆಡಿಸ್ತಾರೆ, ಆಡಿಸ್ತಾರೆ, ಹರಗೆ ಆಡಿಸ್ತಾರೆ. ನೋಡ್ಬೋದು ದೇವ್ರು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ. ಮತ್ತು ಇಲ್ಲಿ ನಾನ್ ವೆಜ್ ಕೂಡ ಮಾಡ್ತಾರೆ ಆಚೆ ಎಲ್ಲ. ತುಂಬ ರೂಮ್ಗಳೆಲ್ಲ ಇದೆ. ತುಂಬ ಜನ ಕೂಡ ಹರಕೆ ಮಾಡಿಕೊಂಡು ಈ ಥರ ದೇವ್ರನ್ನ ಒತ್ತಿಸಿ ನೆಕ್ಸ್ಟು ಅಡುಗೆ ಮಾಡಿಸಿ ಬಡ್ಸೋದು ಕೂಡ ಇದೆ. ಆಚೆ ಎಲ್ಲ ಇದೆ. ಇದರಿಂದ ಆಚೆ, ದೇವಸ್ಥಾನದಿಂದ ಆಚೆ ತುಂಬ ಫೆಸಿಲಿಟೀಸ್ ಕೂಡ ಇದೆ. ತುಂಬ ಜನ ದೂರದ ಊರಿಂದ ಎಲ್ಲ ಬಂದು ಹರಕೆ ಮಾಡಿಕೊಂಡು ದೇವ್ರನ್ನ ಈ ಥರ ಹುಲಿ ವಾಹನ ಎತ್ತಿಸಿ ನಾನ್ ವೆಜ್ ಅಡುಗೆ ಕೂಡ ಮಾಡಿರ್ತಾರೆ. ಇದು ಕಾಣಿಸ್ತಿರ್ಬೋದು, ಇದು ಗರ್ಭಗುಡಿಲಿರೋ ದೇವ್ರಿದು ಆಂಜನೇಯ ಸ್ವಾಮಿ. ಇದು ಅಷ್ಟೇ ಒಳಗಡೆ ಇರೋದೇನೆ. ಇದು ಹುಲಿ ವಾಹನದಲ್ಲಿ ಕೂತಿರೋದು ನೋಡಿ. ಪಿಕ್ಸ್ಗಳಿತ್ತು, ಅದಕ್ಕೋಸ್ಕರ ಹಾಕಿದ್ದೀನಿ ಇದನ್ನೆಲ್ಲ. ನೆಕ್ಸ್ಟ್ ಇಲ್ಲಿಂದ ಕೆರೆ ಹತ್ರ ಹೋದ್ವಿ ನೋಡ್ಕೊಬರೋಣ ಅಂತ. ಅಲ್ಲಿಂದ ಡೌನ್, ದೇವಸ್ಥಾನದಿಂದ ಡೌನ್ಗೆ ಹೋದ್ರೇ ಕೆರೆ. ತುಂಬ ಜನ ಎಲ್ಲ ಆಟ ಆಡ್ತಾ ಇದ್ರು. ಅದನ್ನ ಸುಮ್ಮನೆ ಲೈಟಾಗಿ ವಿಡಿಯೋ ಮಾಡ್ಕೊಂಡ್ವಿ. ನಾವು ಕೂಡ ಆಟ ಆಡಿದ್ವಿ, ತುಂಬ ಚೆನ್ನಾಗಿ ಚೆನ್ನಾಗಿತ್ತು. ಅಲ್ಲಿಂದ ನೆಕ್ಸ್ಟ್ ರಿಟರ್ನ್ ಆದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಆಲ್ಮೋಸ್ಟ್ ಎಲ್ಲ ವಿಸಿಟ್ ಮಾಡ್ಬೋದು. ಫಾರೆಸ್ಟಲ್ಲಿ ಹೋಗೋದೇ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಯಾವ್ದಾದ್ರು ಪ್ರಾಣಿಗಳು ಸಿಗುತ್ತಾ ಸಿಗುತ್ತಾ ಅಂತ ಹೇಳಿ. ನಾವು ನೆಕ್ಸ್ಟು ಹೊರಟ್ವಿ ಅಲ್ಲಿಂದ, ಹೊರಡೋದ ಮನೆಗೆ ಅಂತ ಹೇಳಿ. ಹೋಗ್ಬೇಕಾದ್ರೆ ದಾರಿನಲ್ಲಿ ಜಿಂಕೆ ಕಾಣಿಸ್ತಿತ್ತು. ಜಿಂಕೆದು ಫೋಟೋಸ್ ಹೊಡೆದಿರೋದು ಕೂಡ ಅದನ್ನು ಹಾಕಿದ್ದೀನಿ ಪಿಕ್ಸ್ಗಳು. ಪ್ರಾಣಿಗಳಿಗೆ ಅಲ್ಲಿ ಯಾವುದೇ ರೀತಿ ಊಟ ಏನೂ ಇರಲ್ವಲ್ಲ, ಸೊ ಅದಕ್ಕೋಸ್ಕರ ಅವು ಓಡಾಡೋರ ಹತ್ರ ಎಲ್ಲ ಕಿತ್ಕೊತಾ ಇರುತ್ತೆ, ಏನಾರು ತಂದಿರ್ತಾರ ತಂದಿರ್ತಾರ ಅಂತ ಹೇಳಿ. ಅದೇ ಬಂದಿರೋರೆಲ್ಲ ಏನಾದ್ರೂ ತಿನ್ನೋಕ್ಕೆ ತಿಂಡಿಗಳು ತಂದಿದ್ರೆ ಪ್ರಾಣಿಗಳಿಗೆ ಹಾಕು ಹಾಕಿ ಹಾಕಿ ಹೋಗ್ತಾ ಇರ್ತಾರೆ. ನಾವು ನೆಕ್ಸ್ಟ್ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ವೆದರೆಲ್ಲ ತುಂಬ ಚೆನ್ನಾಗಿತ್ತು. ನೀವು ಕೂಡ ಎಲ್ಲ ವಿಸಿಟ್ ಮಾಡಿ ಟೆಂಪಲ್ಗೆ. So thank you for watching my video. Thank you.